ಹೆಣ್ಮಗಳನ್ನ ಒಬ್ಬ ಪೊಲೀಸ್ ಲಾಠಿ ತಗೊಂಡು ಸರಿಯಾಗಿ ಬೀಸ್ತಾರೆ ಆ ಲಾಠಿ ಏಟಿಗೆ ವಿಲವಿಲ್ಲವಿಲ್ಲ ಅಂತ ಒದ್ದಾಡದ ಜ್ಯೋತಿ ಲಬ ಲಭ ಅಂತ ಬಾಯಿ ಪಡ್ಕೊಂಡು ರಸ್ತೆ ಮೇಲೆ ಕುತ್ಕೊಂಡ್ ಬಿಡ್ತಾರೆ ಲಾಠಿ ಹೇಗಿರುತ್ತೆ ಆ ಲಾಠಿ ಏಟು ಯಾವ ರೀತಿಯ ಆಕೆಗೆ ಘಾಸಿ ಮಾಡಿದೆ ಅಂತ ನಾನು ಖುದ್ದು ಹೋಗಿ ನೋಡ್ದೆ ನನ್ನ ಕಣ್ಣಲ್ಲಿ ನೀರ್ ಬಂತು ಯಾಕೆ ಅಂತಂದ್ರೆ ಅಷ್ಟು ಸಹಿಸ್ಕೊಂಡು ಕೂಡ ಆಕೆ ಬೆಳಿಗ್ಗೆ ಆ ನೋವನ್ನು ತಿಂದು ಒದ್ದಾಡಿ ರೋಡಲ್ಲಿ ಕುತ್ಕೊಂಡು ವಿಲವಿಲ ಅಂತ ಒದ್ದಾಡಿ ಕೊನೆಗೆ ಮತ್ತೆ ಈಗ ಇಲ್ಲಿ ನೋಡಿ ಈ ಪೆಟ್ರೋಲ್ ಬಂಕ್ ಅಲ್ಲಿ ಕೆಲ್ಸಕ್ಕೆ ಬಂದಿದ್ದಾರೆ ನಿಜಕ್ಕೂ ಕೂಡ ಜ್ಯೋತಿ ಆಕೆಗಾಗಿರುವಂತಹ ನೋವು ಮತ್ತು ಈಗ ಆಕೆ ಕೆಲಸ ಮಾಡ್ತಾ ಇರೋದು ಒಂದು ದಿನ ದುಡಿಲಿಲ್ಲ ಅಂದ್ರೂ ಕೂಡ ಅವ್ರ ಮನೆಯಲ್ಲಿ ನಡೆಯಲ್ಲ ಜೊತೆ ಅಳ್ಬೇಡಿ ಅಲ ಮೇಡಮ್ ಈಗ ದೇವರಿಗೆ ನಾವು ಹೋಗಿ ನಿಂತ್ಕೊಂಡಿದ್ದು ಈಗ ಪೊಲೀಸ್ನವರು ನಮ್ಗೆ ಪ್ರೊಟೆಕ್ಟ್ ಮಾಡಬೇಕು ಅವರೇ ನಮ್ಗೆ ಹೊಡಿತಾರೆ ಅಂತ ಅಂದ್ರೆ ಎಲ್ಲಿದೆ ನ್ಯಾಯ ಹೇಳಿ ನೀವೇನೆ ಎಲ್ಲಿದೆ ಮೇಡಮ್ ಬಂದು ಕೆಲಸ ಮಾಡ್ಬೇಕು ನನ್ನ ಮನೆ ನಡೆಯಲ್ಲ ಈ ತರ ಆಗಿದೆ ನನಗೆ ಯಾರು ನ್ಯಾಯ ಕೊಡಿಸ್ತಾರೆ ಹೇಳ್ಕೊಳಕ್ ಯಾರಿಲ್ಲ ಮೇಡಮ್ ನ್ಯಾಯ ಕೇಳಕ್ ಹೋಗಿದ್ದೆ ತಪ್ಪಾಗಿದ್ರೆ ತುಂಬಾ ನಾನ್ ನೋಡಿದೆ ತುಂಬಾ ಅಲ್ಲಿ ಎಷ್ಟು ಬಾಸುಂಡಿ ಬಿದ್ದಿದೆ ಎಷ್ಟು ಜೋರಾಗಿ ಇಡಿ ಇದೆಲ್ಲ ಕೆಂಪಾಗಿದೆ ಅಲ್ಲ ಜೊತೆ ಹಾಸ್ಪಿಟಲ್ ಹೋಗಬೇಕಲ್ಲ ನೀವು ಹೋಗ್ಬೇಕು ಮೇಡಮ್ ಹೋಗ್ಬೇಕಂದ್ರೆ ದುಡ್ಡು ಕರ್ಕೊಂಡು ಹೋಗ್ತೀನಿ ಬನ್ನಿ ಕರ್ಕೊಂಡು ಹೋಗ್ತೀನಿ ಬನ್ನಿ ಆದ್ರೆ ಮೇಡಮ್ ನಮ್ಗೆ ಬೇಕಾಗಿರೋದ್ ನ್ಯಾಯ ಒಂದ್ ಏಟ್ ಅಲ್ಲ ಮೇಡಮ್ ಸಾಯಿಸ್ಬಿಡ್ಲಿ ಅಲ್ಲ ಚಿಂತೆ ಇಲ್ಲ ನಾವ್ ಹಿಂದೂಗಳು ನಾವು ಬೇರೆ ಹುಟ್ಟಿಲ್ಲ ನಾವ್ ಹಿಂದೂ ಮಕ್ಳುಗಳು ನಮಗ್ ನ್ಯಾಯ ಬೇಕು ನ್ಯಾಯ ಕೊಡಿಸ್ತಾರೆ ಈಗ ಇವರು ನಮಗ್ ನ್ಯಾಯ ಬೇಕು ಕೊಡ್ಸಿ ಅಲ್ಲ ನಿಮ್ಮನ್ನ ಹೊಡೆದಿದ್ದು ಪೋರ್ ಪೊಲೀಸು ಲೇಡಿನಾ ಜೆಂಟ್ಸ್ ಜೆಂಟ್ಸ್ ಮೇಡಮ್ ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಅವ್ರು ಸಸ್ಪೆಂಡ್ ಆಗ್ಬೇಕು ಈಗ ಹೆಣ್ಮಕ್ಳ ಮೇಲೆ ಹೆಂಗ್ ಕೈ ಮಾಡಿದಾರ ಅವರು ಯಾರು ಕೊಟ್ಟಿದ್ದಾರೆ ಈಗ ರೂಲ್ಸ್ ಇವರು ಸಪೋರ್ಟ್ ನಿಂತ್ಕೊಬೇಕು ತಪ್ಪು ಮಾಡಿದ್ರೆ ಹೇಳ್ಬೇಕು ಹಂಗಂತ ಕೈ ಮಾಡಕ್ಕೆ ಯಾರು ಇವರು ರೂಲ್ಸ್ ಕೊಟ್ಟಿದ್ದು ಅದ್ ನನಗ್ ಬೇಕಾಗಿರೋದು ತಕ್ಷಣ ಜೀವ ಹೋದಂಗ ಮೇಡಮ್ ಆಗಿಲ್ಲ ಮೇಡಮ್ ನಾನು ಅಲ್ಲೇ ಕುತ್ಕೊಂಡ್ಬಿಟ್ಟೆ ಸುಮ್ನೆ ಹೋಗ್ತಾ ಇದ್ದೀನಿ ಇನ್ನೇಂಗ ಬಂದು ಅಟ್ಯಾಕ್ ಮಾಡಿದ್ದು ಬೇಕಾದ್ರೆ ಅದು ವಿಡಿಯೋ ನೀವು ನೋಡಿ ನೋಡಿ ಮುಂದೆ ಹೋಗ್ತಾ ಇದೀನಿ ನನ್ ಪಾಡಿಗೆ ನಾನು ಅವ್ರು ಬಂದು ಹಿಂದೆಯಿಂದ ಅಟ್ಯಾಕ್ ಮಾಡ್ತಾರಂದ್ರೆ ಯಾವ ಸ್ಥಿತಿಗೆ ಹೋಗಿದೆ ನಮ್ಮ ಪರಿಸ್ಥಿತಿ ಹೌದು ಆಗಿಲ್ಲ ಮೇಡಮ್ ನನ್ನ ಕೈಯಲ್ಲಿ ಇವತ್ತು ನಾನು ಬಂದ್ ದುಡಿದಿಲ್ಲ ಅಂತ ನನ್ನ ಮಕ್ಕಳು ಯಾರು ಇಲ್ಲ ನನ್ನ ಮನೆ ಸಂಸಾರ ಆ ರೀತಿ ಇದೆ ಈಗ ಇದಕ್ಕೆಲ್ಲ ಯಾರು ಓಣೆ ಈಗ ಎಂಟು ಜನ ಹೆಣ್ಮಕ್ಳು ಹಾಸ್ಪಿಟಲ್ ನಡ್ಕೊಂಡಿದ್ದಾರೆ ಅವ್ರಿಗೆಲ್ಲ ಯಾರು ಓಣೆ ಇಲ್ಲ ಆ ಸಸ್ಪೆಂಡ್ ಆಗ್ಬೇಕು ಪೊಲೀಸ್ನ ಬಂದು ಸಸ್ಪೆಂಡ್ ಆಗ್ಬೇಕು ಇಲ್ಲ ನಮಗ್ ನ್ಯಾಯ ಕೊಡಿಸ್ಬೇಕು ಎರಡರಲ್ಲ ಒಂದಾಗಬೇಕು ಹೆಣ್ಮಕ್ಳ ಮೇಲೆ ಕೈ ಮಾಡಂಗಿಲ್ಲ ಮನೇಲಿ ಅಪ್ಪ ಅಮ್ಮನೆ ಒಂದೇ ಹೊಡಿಯಲ್ಲ ಕಟ್ಕೊಂಡ್ ಗಂಡ ಹೊಡಿಯಲ್ಲ ಇವರೆಲ್ಲ ಯಾರು ಅಂತ ಹೊಡಿಯೋಕ್ಕೆ ಹೋಗಿದ್ದಷ್ಟೇ ನೋಡಕ್ಕೆ ಹೋಗಿದ್ದಷ್ಟೇನೆ ಬಟ್ ನಾವ್ ಸುಮ್ನೆ ರೋಡಲ್ಲಿ ಹೋಗ್ತಿದ್ದವರಿಗೆ ಹೊಡಿತೀರಾ ಅಂತ ಅಂದ್ರೆ ಅರ್ಥ ಏನು ಈಗ ನೀವ್ ಜಗಳ ಮಾಡ್ತಾ ಇದೀರಾ ಪರವಾಗಿಲ್ಲ ಅವ್ರಿಗೆ ಹೇಳಿ ಹೊಡೀರಿ ಟೆನ್ಷನ್ ಇಲ್ಲ ನಮ್ ಕಾಳಿಗೆ ನಾವು ರೋಡಲ್ಲಿ ಹೋಗ್ತಿದೀವಲ್ಲ ಅವ್ರಿಗೇನು ಹೊಡಿಯೋದು ಕೈ ಮಾಡೋದು ಎಲ್ಲಿ ಬಂದು ಬಂದ್ ನಿಂತಿದೆ ನಮ್ಮ ಪರಿಸ್ಥಿತಿ ಅಂತ ಅರ್ಥ ಆಗ್ತಿಲ್ಲ ಇಲ್ಲಿವರೆಗೂ ಕೂಡ ನಮ್ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಅನ್ನೋದಿಲ್ಲ ಮುಂದಕ್ಕೂ ಸಿಗಲ್ಲ ಇದಂತ ಹೇಳ್ತೀವಲ್ಲ ಎಲ್ಲೂ ಸಿಗಲ್ಲ ಅಲ್ಲ ನೀವು ಇದ್ರ ಬಗ್ಗೆ ಕಂಪ್ಲೇಂಟ್ ಯಾಕ್ ಮಾಡ್ಲಿಲ್ಲ ಕಂಪ್ಲೇಂಟ್ ಮಾಡಿಲ್ಲ ಅಂತಂದ್ರೆ ಬರ್ಲಾಬೇಕು ಮೇಡಮ್ ನಾನು ಅಲ್ಲಿ ನಿಂತ್ಕೊಳಕ್ ಆಗಲ್ಲ ನೀವು ಕಂಪ್ಲೇಂಟ್ ಮಾಡ್ಬೇಕು ಯಾಕಂದ್ರೆ ನೋವು ತುಂಬಾ ಏಟ್ ಆಗಿದೆ ನಿಮ್ಗೆ ನಾನೇ ನೋಡಿ ನಾನು ಆಗಿದ್ರೆ ಹೇಳ್ತಾನು ಇರ್ಲಿಲ್ಲ ಜ್ಯೋತಿ ನಿಜವಾಗ್ಲು ತುಂಬಾ ಆಗಿದೆ ಇಲ್ಲ ನಾನೇ ಹುಡುಕೊಂಡ್ ಬಂದೆ ನಾನು ಬೆಂಗಳೂರು ಬಿಡ್ಬೇಕಾದ್ರೆ ಜ್ಯೋತಿ ನಾನು ನಿಮ್ಮ ಫೋಟೋ ನೀವು ನಂಬ್ತಿರೋ ಎಲ್ಲೋ ಎಲ್ಲಿ ನನ್ನ ಫೋನ್ ಕೊಡಿ ಇಲ್ಲಿ ನನ್ನ ಫೋನ್ ಕೊಡಿ ನಾನು ನಮ್ಮ ರಿಪೋರ್ಟ್ರಿಗೆ ನಿಮ್ಮ ನಿಮ್ಮದು ವಿಡಿಯೋ ಕಳಿಸ್ತೆ ನೋಡಿ ನನ್ನ ಫೋನ್ ಕೊಡಿ ನಿಮ್ಮ ಕಳ್ಸಿರೋ ಕೊಡಿ ನಿಮ್ಮ ಕಳ್ ನೋಡಿ ಇವ್ರು ನನ್ನ ಕಲೀಗಿ ಇವರು ಇವ್ರು ನೋಡಿ ನಾನು ಆಗಿಲ್ಲ ಮೇಡಂ ಅವ್ರು ಹೊಡೆದ ತಕ್ಷಣ ಜೀವ ಹೋದಾಗಿದೆ ನೋಡಿ ನೋಡಿ ಈ ಹುಡುಗಿ ಯಾರು ಈ ಹುಡುಗಿ ಎಲ್ಲಿ ಸಿಗ್ತಾಳೆ ನೋಡಿ ಈ ಹುಡ್ಗಿ ಎಲ್ಲಿ ಸಿಕ್ತಾಳೆ ನೋಡಿ ನಾನ್ ಮಾತಾಡಿಸ್ಬೇಕು ನಾನ್ ಮಾತಾಡಿಸ್ಬೇಕು ಹಾಸ್ಪಿಟಲ್ ನಲ್ಲಿ ಇರ್ಬೇಕು ವಿಚಾರಿಸ್ತೀನಿ ಅಂತ ಸೊ ಇದು ನೀವು ಜಗಳ ಮಾಡಿಲ್ಲ ಏನ್ ಮಾಡಿಲ್ಲ ಏನ್ ಅಂತ ನೋಡಕ್ ಹೋಗೋದು ತಪ್ಪಾಗಿದ್ರೆ ಸುಮ್ನೆ ಹೋಗ್ತಿದೋ ಹಿಂದಿಂದ ಅಟ್ಯಾಕ್ ಮಾಡ್ತೀರಾ ಅಂತಂದ್ರೆ ಪೊಲೀಸ್ನವ್ರು ಮತ್ತೆ ಏನ್ ಸೆಕ್ಯೂರಿಟಿ ಕೊಡ್ತೀರಾ ನೀವುಗಳೆಲ್ಲ ನಾಲ್ ಆಯ್ಕು ನೀವೆಲ್ಲ ಪೊಲೀಸ್ನವ್ರು ಆಗಕ್ಕೆ ನಾಲ್ಕಾಯ್ಕ ಮೇಡಮ್ ಹೇಳ್ತಿದ್ದೀನಿಲ್ಲ ನಿಜವಾಗ್ಲೂ ಅಂತ ಚೀಫ್ ಚೀಪ್ ಮೆಂಟಾಲಿಟಿ ಇಲ್ಲಿವರೆಗೂ ಎಲ್ಲೂ ನ್ಯಾಯ ಕೊಡ್ಸಿಲ್ಲ ಪರ್ಸನಲ್ ಆಗಿದೆ ಅಲ್ಲೂ ಕೂಡ ನ್ಯಾಯ ಕೊಡ್ಸಿಲ್ಲ ಮೇಡಮ್ ಇವುಗಳು ಪರ್ಸನಲ್ ಏನಾದ್ರು ಇರ್ಲಿ ಜ್ಯೋತಿ ಪರ್ಸನಲ್ ನೂರೆಂಟ್ ಇರ್ಬೋದು ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಪರ್ಸನಲ್ ಆದಂತಹ ಮ್ಯಾಟ್ರಸ್ ಇರುತ್ತೆ ನನ್ಗೂ ನಂದೇ ಆದಂತಹ ಪರ್ಸನಲ್ ಮ್ಯಾಟ್ರಸ್ ಇರುತ್ತೆ ಆದ್ರೆ ಇವತ್ತು ನೀವು ಪ್ರೊಟೆಸ್ಟ್ ಗೆ ಅಂತ ಹೋಗಿದ್ದು ಆ ಗೆ ಹೋದಾಗ ಒಬ್ಬ ಒಬ್ಬ ಲೇಡಿ ಪೊಲೀಸ್ ಕೂಡ ಅಲ್ಲಿ ಹ್ಯಾಂಡಲ್ ಮಾಡಕ್ ಇರ್ಲಿಲ್ಲ ಒಬ್ಬ ಒಬ್ಬ ಕಾನ್ಸ್ಟೇಬಲ್ ನಿಮ್ಮನ್ನ ಎಷ್ಟು ಏಟ್ ಹೊಡೆದ ಅಂದ್ರೆ ಒಂದ್ ಏಟ್ ಬಿದ್ದಿದೆ ಮೇಡಮ್ ಅದು ನೋವು ನಂಗೆ ಅಷ್ಟು ಕಾಣ್ಲಿಲ್ಲ ಬಟ್ ಇಲ್ಲಿ ಹೊಡೆದ್ರಲ್ಲ ನನ್ ಪಾಡಿ ನಾನು ಹೋಗ್ತಾ ಇದ್ದೀನಿ ನನ್ ಹೊಡೆದ ಏನ್ ಅವಶ್ಯಕತೆ ಇತ್ತು ಹೊಡಿಯುವಂತದ್ದು ನಾನ್ ಅಲ್ಲೇ ಕೇಳಿದೀನಿ ಏನು ಕೊಡಿದ್ರೆ ನೀವು ಅಂತ ರೆಸ್ಪಾನ್ಸ್ ಮಾಡಿಲ್ಲ ಅವ್ರು ನನಗೆ ಈಗ ನಿಮ್ಮ ಇಲ್ಲಿ ಯಾರು ಇನ್ಚಾರ್ಜ್ ಇಲ್ಲಿ ಅವರ ಮೋನ್ ಎಲ್ಲಿ ಇಲ್ಲಿ ಸರ್ ನಮಸ್ತೆ ಸರ್ ನಮ್ ಸರ್ ನಮಸ್ತೆ ತಮ್ಮ ಇವ್ರೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ ಇಲ್ಲಿ ಒನ್ ಇಯರ್ ಇಂದ ಈಗ ಅವ್ರಿಗೆ ತುಂಬಾ ಏಟ್ ಆಗಿದೆ ಸರ್ ನಾನು ನೋಡಿದೆ ಈಗ ಕರ್ಕೊಂಡು ಹೋಗಿ ಏಟ್ ಆಗಿದೆ ನಾನು ಅವ್ರನ್ನ ಒಂದು ಕ್ಷಣ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಲ್ಲ ವಿತ್ ಯುವರ್ ಪರ್ಮಿಷನ್ ಹಾಂ ಕರ್ಕೊಂಡು ಹೋಗಿ ಬನ್ನಿ ಬರ್ತೀನಿ ಲೈವ್ ಪಂಚ್ ಮಾಡ ಲೈವ್ ಪಂಚು ಮಾಡಕ್ಕೆ ಸರ್ವೀಶ್ ಹೇಳಿ ಮ್ಯಾಟ್ರಿ ಏನಂತ ಬನ್ನಿ ಮಂದೆ ಗೊತ್ತು